ನಮಸ್ಕಾರ ಎಲ್ಲರಿಗೂ. ತೊಂಬತ್ತೊಂಬತ್ತು ಪ್ರತಿಶತ ಗೆಲ್ಲಲೇಬೇಕಾದ ಪಂದ್ಯ ಸೋತ ಟೀಮ್ ಇಂಡಿಯಾ ಮೂವತ್ತ ಎರಡು ಪಾಯಿಂಟ್ ಎರಡು ಓವರ್ನಲ್ಲಿ ನಡೆಯಿತು ದೊಡ್ಡ ಚಮತ್ಕಾರ. ಆದರೆ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೆಯ ಏಕದಿನ ಪಂದ್ಯದ ರಣರೋಚಕ ಯುದ್ಧ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ನಿನ್ನೆ ದಿವಸ ಇಂದೋರ್ ಅಂಗಳದಲ್ಲಿ ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಮೂರನೆಯ ಏಕದಿನ ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಿದ್ದು ಟೀಮ್ ಇಂಡಿಯಾ. ಟೀಮ್ ಇಂಡಿಯಾ ಮೊದಲು ಫೀಲ್ಡಿಂಗ್ ಮಾಡಿ ಇಲ್ಲಿ ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ತಂಡ ಈ ಒಂದು ಆರಂಭ ಇಲ್ಲಿ ಚೆನ್ನಾಗಿರಲಿಲ್ಲ. ಆದರೆ ಬೇಗನೆ ಡೆವಾನ್ ಕಾನ್ವೆ ಮತ್ತು ಹೆನ್ರಿ ನಿಕೋಲಸ್ ಅವರ ವಿಕೆಟನ್ನು ಐದು ರನ್ ಆಗುವಷ್ಟರಲ್ಲಿ ಕಳೆದುಕೊಳ್ಳಿತು. ಈ ಮೂಲಕ ಮತ್ತೊಮ್ಮೆ ಆಸರೆಯಾಗಿದ್ದು ನ್ಯೂಜಿಲೆಂಡ್ಗೆ ಇಲ್ಲಿ will Young ಮತ್ತು ಡೆರೆಲ್ ಮಿಚೆಲ್ ಅವರ ಜೋಡಿ. ಇನ್ನು will Young ಮತ್ತು ಡೆರೆಲ್ ಮಿಚೆಲ್ ಅವರ ಜೋಡಿ ಅರ್ಧಶತಕಗಳ ಜೊತೆಯಾಟವಾಡಿತು. ಆದರೆ will Young ಮೂವತ್ತು ರನ್ ಗಳಿಸಿದಾಗ ಹರ್ಷಿತ್ ರಾಣಾ ಅವರ ಬಾಲಿಂಗ್ನಲ್ಲಿ ಜಡೇಜಾಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಇನ್ನು ಡೆರೆಲ್ ಮಿಚೆಲ್ ಜೊತೆಗೂಡಿದ ಗ್ಲೆನ್ ಫಿಲಿಪ್ಸ್ ಅವರು ಕೂಡ ಒಂದು ಅದ್ಭುತ ಶತಕದ ಜೊತೆ ಆಟವಾಡಿ ಇಲ್ಲಿ ಈ ಒಂದು ನ್ಯೂಜಿಲೆಂಡ್ ತಂಡವು ಬೃಹತ್ ಮೊತ್ತ ಕಲೆ ಹಾಕುವುದರಲ್ಲಿ ಸಾಧ್ಯವಾಯಿತು. ರೇಡ್ ಡೆರೆಲ್ ಮಿಚೆಲ್ ನೂರ ಮೂವತ್ತೇಳು ರನ್ ಹೊಡೆದು ಮತ್ತೊಮ್ಮೆ ಟೀಮ್ ಇಂಡಿಯಾ ವಿರುದ್ಧ ಈ ಒಂದು ಸೀರೀಸ್ನಲ್ಲಿ ಪ್ರಾಬಲ್ಯ ಸಾಧಿಸಿದರು. ಇನ್ನು ಡೆರೆಲ್ ಮಿಚೆಲ್ ಅವರು ನೂರ ಮೂವತ್ತೊಂದು ಬಾಲ್ಗೆ ನೂರ ಮೂವತ್ತೇಳು ಹೊಡೆದು ಹದಿನೈದು ಫೋರ್ ಜೊತೆಗೆ ಮೂರು ಸಿಕ್ಸರ್ ಸಹಿತ ನೂರ ನಾಲ್ಕರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಒಂದು ಹಂತದಲ್ಲಿ ಚೆನ್ನಾಗಿ ಸಾಗುತ್ತಿದ್ದ ನ್ಯೂಜಿಲೆಂಡ್ ತಂಡಕ್ಕೆ ಗ್ಲೆನ್ ಫಿಲಿಪ್ಸ್ ಕೂಡ ಇಲ್ಲಿ ಶತಕ ಹೊಡೆದರು. ಆದರೆ ಇವರು ಇಂಟರ್ನ್ಯಾಷನಲ್ ಎರಡನೇ ಶತಕ ಇದಾದರೆ ಭಾರತದ ವಿರುದ್ಧ ನಿನ್ನೆಯ ಅಕ್ಷರಶಃ ಗ್ಲೆನ್ ಫಿಲಿಪ್ಸ್ ಅವರ ಅಬ್ಬರ ಇತ್ತು. ಅಂದರೆ ಎಂಬತ್ತೆಂಟು ಬಾಲ್ಗೆ ನೂರ ಆರು ಹೊಡೆಯೋದ್ರ ಮುಖಾಂತರ ಟೀಮ್ ಇಂಡಿಯಾ ಬೌಲರ್ಗಳ ಬೆಂಡೆತ್ತಿದ್ರು. ಇನ್ನು ಒಂಬತ್ತು ಫೋರ್ ಮತ್ತು ಮೂರು ಸಿಕ್ಸ್ ಇವರ ಇನ್ನಿಂಗ್ಸ್ನಲ್ಲಿ ಕೂಡಿದ್ದು ನೂರ ಇಪ್ಪತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಬಟ್ ಇವರ ಒಂದು ಜೋಡಿಯನ್ನು ಮುರಿದಿದ್ದು Arshdeep singh. ಇನ್ನು ಕೆ ಎಲ್ ರಾಹುಲ್ ಹಿಡಿದಂತಹ ಅದ್ಭುತ ಕ್ಯಾಚ್ಗೆ ಗ್ಲೆನ್ ಫಿಲಿಪ್ಸ್ ಅವರು ಔಟ್ ಆಗ್ತಾರೆ. ಬಟ್ ಇಲ್ಲಿಂದ ನಾಯಕ ಮೈಕಲ್ ಬ್ರೆಸ್ವೆಲ್ ಕೂಡ ಹದಿನೆಂಟು ಬಾಲ್ಗೆ ಇಪ್ಪತ್ತೆಂಟು ಹೊಡೆದರು. ಇನ್ನು ಡೆರೆಲ್ ಮಿಚೆಲ್ ಅವರು ಸಿರಾಜ್ ಅವರ ಬಾಲಿಂಗ್ನಲ್ಲಿ ಕುಲ್ದೀಪ್ ಯಾದವ್ಗೆ ಕ್ಯಾಚ್ ಕೊಟ್ಟು ಅವರು ಕೂಡ ಔಟ್ ಆದರೆ ಕೊನೆಯದಾಗಿ ಅಂತಿಮವಾಗಿ ನ್ಯೂಜಿಲೆಂಡ್ ತಂಡ ಮುನ್ನೂರ ಮೂವತ್ತ ಎಂಟು ರನ್ ಕಲೆ ಹಾಕಿ ಮುನ್ನೂರ ಮೂವತ್ತೇಳು ರನ್ ಕಲೆ ಹಾಕಿ ಟೀಮ್ ಇಂಡಿಯಾಗೆ ಮುನ್ನೂರ ಮೂವತ್ತ ಎಂಟು ರನ್ಗಳ ಒಂದು ಬೃಹತ್ ಟಾರ್ಗೆಟನ್ನು ಕೂಡ ನೀಡಿತ್ತು. ಇನ್ನು ಟೀಮ್ ಇಂಡಿಯಾ ಪರ ಅಬ್ಬರಿಸಿದ್ದು Arshdeep singh ಅವರು ಮೂರು ವಿಕೆಟ್ ಪಡೆದರೆ ಹರ್ಷಿತ್ ರಾಣಾ ತಲಾ ಮೂರು ವಿಕೆಟ್ ಪಡೆದರು. ಇನ್ನು ಮೊಹಮ್ಮದ್ ಸಿರಾಜ್ ಒಂದು ವಿಕೆಟ್ ಪಡೆದರೆ ಕುಲ್ದೀಪ್ ಯಾದವ್ ಒಂದು ವಿಕೆಟ್ ಪಡೆದು ಮಿಂಚಿದರು. ಅಂತಿಮವಾಗಿ ಭಾರತ ತಂಡಕ್ಕೆ ಮುನ್ನೂರ ಮೂವತ್ತ ಎಂಟು ರನ್ಗಳ ಒಂದು ಬೃಹತ್ ಟಾರ್ಗೆಟನ್ನು ಬೆನ್ನತ್ತಿದಾಗ ಇನ್ನು ಟೀಮ್ ಇಂಡಿಯಾಗೆ ಆರಂಭಿಕರಾಗಿ rohit sharma ಮತ್ತು ಶುಭ್ಮನ್ ಗಿಲ್ ಅವರ ಜೋಡಿ ಕಣಕ್ಕಿಳಿಯಿತು. ಈ ಒಂದು ಪಂದ್ಯದಲ್ಲಿ rohit sharma ಕೂಡ ಮತ್ತೊಮ್ಮೆ ವೈಫಲ್ಯ ಅನುಭವಿಸಿದರು. ಕೇವಲ ಹನ್ನೊಂದು ರನ್ ಆದಾಗ ಔಟ್ ಆಗಿ ಹೊರನಡೆದರೆ ನಾಯಕ ಗಿಲ್ ಇಪ್ಪತ್ತ್ಮೂರು ಆದಾಗ ಅವರು ಕೂಡ ಜೆಮಿಸನ್ ಅವರಿಗೆ ಔಟ್ ಆಗ್ತಾರೆ. ಇಲ್ಲಿಂದ ಕಿಂಗ್ ಕೊಹ್ಲಿ ಏಕಾಂಗಿಯಾಗಿ ಈ ಒಂದು ಪಂದ್ಯವನ್ನು ತೆಗೆದುಕೊಂಡು ಹೋದ್ರಾದರೂ ಗೆಲುವು ಸಾಧ್ಯ ಆಗಲಿಲ್ಲ. ಇನ್ನು ಬಂದಂತಹ ಅಯ್ಯರ್ ಕೂಡ ಮೂರು ರನ್ನಿಗೆ ಔಟ್ ಆದರೆ ಕೆ ಎಲ್ ರಾಹುಲ್ ಒಂದು, ಕೊನೆಯದಾಗಿ Nitish Kumar reddy ಮತ್ತು ಕಿಂಗ್ ವಿರಾಟ್ ಕೊಹ್ಲಿ ಅವರ ಜೋಡಿ ಅರ್ಧ ಶತಕಗಳ ಒಂದು ಜೊತೆ ಆಟವನ್ನಾಡಿತು. ಬಟ್ Nitish Kumar reddy ಅವರ ಡೆಬ್ಯೂ ಅರ್ಧ ಶತಕ ಕೂಡ ನ್ಯೂಜಿಲೆಂಡ್ ವಿರುದ್ಧ ಇಲ್ಲಿ ಮೂಡಿ ಬಂತು. ಅಂದರೆ ಐವತ್ತ ಏಳು ಬಾಲಿಗೆ ಐವತ್ಮೂರು ರನ್ ಹೊಡೆದ ಇವರು ಎರಡು ಫೋರ್ ಎರಡು ಸಿಕ್ಸರ್ ಸಹಿತ ತೊಂಬತ್ತೆರಡರ ಸ್ಟ್ರೈಕ್ ರೇಟ್ನಲ್ಲಿ ಚೆನ್ನಾಗಿ ಬ್ಯಾಟ್ ಮಾಡ್ತಿರಬೇಕಾದ್ರೆ ಆ ಒಂದು ಕ್ಲಾರ್ಕ್ ಅವರ ಎಸೆತದಲ್ಲಿ will ಯಂಗ್ಗೆ ಕ್ಯಾಚ್ ಕೊಟ್ಟು ರೆಡ್ಡಿ ಕೂಡ ಔಟ್ ಆಗ್ತಾರೆ. ಇನ್ನು ಜಡೇಜಾ ಹನ್ನೆರಡು ರನ್ಗೆ ಔಟ್ ಆದರೆ ಇಲ್ಲಿ ಹರ್ಷಿತ್ ರಾಣಾ ಮತ್ತು ವಿರಾಟ್ ಕೊಹ್ಲಿ ಅವರ ಜೋಡಿ ಟೀಮ್ ಇಂಡಿಯಾಗೆ ಸ್ವಲ್ಪ ಗೆಲುವಿನ ಭರವಸೆಯನ್ನು ತಂದು ಕೊಡ್ತಾದರು. ಹರ್ಷಿತ್ ರಾಣಾ ಅವರು ಡೆಬ್ಯೂ ಅರ್ಧ ಶತಕವನ್ನು ಹೊಡಿತಾರೆ. ನಲವತ್ತ್ಮೂರು ಬಾಲಿಗೆ ಐವತ್ತೆರಡು ಹೊಡೆದು ನಾಲ್ಕು ಸಿಕ್ಸ್ ಜೊತೆಗೆ ನಾಲ್ಕು ಫೋರ್ ಸಹಿತ ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಫೋಕ್ಸ್ ಅವರ ಬಾಲಿನಲ್ಲಿ ಅವರು ಕೂಡ ಔಟ್ ಆಗಿ ಪೆವಿಲಿಯನ್ ಸೇರ್ತಾರೆ. ಇನ್ನು ಕೊಹ್ಲಿ ಅವರ ಮೇಲೆ ಇಟ್ಟಂತಹ ಭರವಸೆಯನ್ನು ಕಿಂಗ್ ಕೊಹ್ಲಿ ಅವರು ನುಸಿ ಮಾಡಲ್ಲ. ಅಂದರೆ ಕಿಂಗ್ ಕೊಹ್ಲಿ ಶತಕ ಆಡಿ ನೂರ ಇಪ್ಪತ್ತ ನಾಲ್ಕು ರನ್ನನ್ನು ಹೊಡಿತಾರೆ. ನ್ಯೂಜಿಲೆಂಡ್ ವಿರುದ್ಧ ಏಳು ಶತಕ ಹೊಡೆದರ ಮುಖಾಂತರ ಅಂದರೆ ಒಂದೇ ತಂಡದ ವಿರುದ್ಧ ಅತಿ ಹೆಚ್ಚು ಶತಕ ಹೊಡೆದ ದಾಖಲೆ ಕೂಡ ಈ ಒಂದು ಕಿಂಗ್ ವಿರಾಟ್ ಕೊಹ್ಲಿ ಅವರ ಹೆಸರಿನಲ್ಲಿದೆ. ಅಂದರೆ ಎಂಬತ್ತ ಐದನೇ ಶತಕ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಹೋದಾದರೆ ಐವತ್ತೈದು ಇವರದು ಏಕದಿನ ಮಾದರಿಯಲ್ಲಿ ಶತಕ ಆಗಿತ್ತು. ಇದು ಏನಪ್ಪ ಅಂದರೆ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಒಂದು ರಣರೋಚಕವಾದ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.